ರೋಟರಿ ಕ್ಲಬ್ ಕನಕಪುರ ವತಿಯಿಂದ ಜುಲೈ 26ರಂದು ಬೆಳಗ್ಗೆ 9:30ರಿಂದ ಸಂಜೆ 4 ಗಂಟೆಯವರೆಗೆ ಉಚಿತ ಮೊಣಕಾಲು ಹಾಗೂ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರೋಟರಿ ಅಧ್ಯಕ್ಷ ಕೆಬಿ ಸಿದ್ದರಾಜು ತಿಳಿಸಿದ್ದಾರೆ. ನಗರದ ರೋಟರಿ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕನಕಪುರ ತಾಲೂಕು ಸೇರಿದಂತೆ ರೈತ ಬಾಂಧವರಿಗೆ ಮೊಣಕಾಲು ಮೂಳೆ ನೋವಿನಿಂದ ಬಳಲುತ್ತಿರುವವರಿಗೆ ಉಚಿತವಾಗಿ ತಪಾಸಣೆ ಮಾಡಿ ನಂತರ ಅವಶ್ಯವಿದ್ದರೆ ಶಸ್ತ್ರಚಿಕಿತ್ಸೆಯನ್ನು ತಜ್ಞ ವೈದ್ಯರ ತಂಡ ಮಾಡಲಿದೆ ಎಂದಿದ್ದಾರೆ. ನಗರ ಪೊಲೀಸ್ ಠಾಣೆಯ ಪಕ್ಕದಲ್ಲಿರುವ ರೋಟರಿ ಭವನದಲ್ಲಿ ಆಸಕ್ತರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕಾಗಿದೆ. ಮೊದಲು ಬರುವ 100 ಜನ ಫಲಾನುಭವಿಗಳಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಕೊಡಲಾಗುತ್ತದೆ. ಬರುವಾಗ ಜೊತೆಯಲ್ಲಿ ಕಡ್ಡಾಯವಾಗಿ ಯಶಸ್ವಿನಿ ಕಾರ್ಡನ್ನು ತಂದವರಿಗೆ ಮಾತ್ರ ಈ ಚಿಕಿತ್ಸೆ ಮಾಡಲಾಗುವುದು ಎಂದಿದ್ದಾರೆ. ಹಾಗೆಯೇ ಕಾವೇರಿ ಹಾಸ್ಪಿಟಲ್ ಬೆಂಗಳೂರು, ರೋಟರಿ ಬೆಂಗಳೂರು ಇವರ ಸಹಯೋಗದೊಂದಿಗೆ ಹೆಸರಾಂತ ತಜ್ಞ ವೈದ್ಯರಾದ ಡಾಕ್ಟರ್ ಎಚ್.ಎಂ. ಮಧುಕರ್ ಅವರ ತಂಡವು ಉಚಿತವಾಗಿ ಹೃದಯ ತಪಾಸಣೆಯೂ ಸಹ ತಜ್ಞ ವೈದ್ಯರ ತಂಡ ಮಾಡಲಿದೆ. ಇದೇ ಸಂದರ್ಭದಲ್ಲಿ ಬಿಪಿ, ಶುಗರ್, ಇಸಿಜಿಯನ್ನು ತಪಾಸಣೆ ಮಾಡಲಾಗುತ್ತದೆ. 9845724084 ಈ ಸಂಖ್ಯೆಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಈ ಸಂದರ್ಭದಲ್ಲಿ ಮಾಜಿ ರೋಟರಿ ಅಧ್ಯಕ್ಷರಾದ ಭಾನುಪ್ರಕಾಶ್, ಜಯಶಂಕರ್, ನಟೇಶ್, ಚಂದ್ರಪ್ರಭಾ, ಶಿವಬಸವೇಗೌಡ, ಪುಟ್ಟರಾಜು, ಶಿವರುದ್ರಯ್ಯ, ಸುಮಂತ್ ಭಾರದ್ವಾಜ್, ಪುಟ್ಟಸ್ವಾಮಿ ಮೊದಲಾದವರು ಉಪಸ್ಥಿತರಿದ್ದರು.
79,000 ರೂಪಾಯಿ ಏನೋ ದುಡ್ಡು ಬರುತ್ತೆ. ಸೊ ಅದನ್ನು ಉಳಿದಂತೆ ಇನ್ನಿದ್ದಿದ್ದು ಹಾಸ್ಪಿಟ್ಲಲ್ಲಿ ನಾವು ಖರ್ಚು ಮಾಡಿ, ನಾವೊಂದಷ್ಟು ರೋಟ್ರಿಯಿಂದನೂ ಒಂದಷ್ಟು ಕೊಡ್ತೀವಿ ಅವ್ರಿಗೆ. ಸೊ ನಾವು ಒಂದು ಮ್ಯಾಚ್ ಮಾಡ್ತಾ ಇದ್ದೀವಿ. ನಮ್ಮ ಕ್ಲಬ್ಬು ಮತ್ತು ಬನಶಂಕರಿ ರೋಟರಿ ಕ್ಲಬ್ಬಿಂದ ಒಂದು 90,000 ರೂಪಾಯಿ, 1 ಲಕ್ಷ ರೂಪಾಯಿ ಕೊಡ್ತೀವಿ. ಇನ್ನು ಉಳಿದಿದ್ದನ್ನು ಹಾಸ್ಪಿಟ್ಲಿಂದ ಸಂಪೂರ್ಣವಾಗಿ ಅವರು ಪೇಷಂಟ್ ಹತ್ರ ಏನು ಕಲೆಕ್ಟ್ ಮಾಡಬಾರ್ದು ಅಂತ ಅನ್ನೋ ಉದ್ದೇಶದಿಂದ ಈ ಒಂದು ಸರ್ಜರಿಯನ್ನು ಮಾಡೋಣ. ಗ್ರಾಮೀಣ ಭಾಗದಲ್ಲಿ ಇದರ ಅವಶ್ಯಕತೆ ಇದೆ. ಎಲ್ಲನೂ ಗೌರ್ಮೆಂಟ್ ವ್ಯವಸ್ಥೆಯಲ್ಲೇ ಇವತ್ತು ಸರ್ಜರಿಗಳು ಆಗಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋ ಕಾರಣದಿಂದ ಈ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಅವತ್ತು ನೀ ಜಾಯಿಂಟ್ ಸರ್ಜರಿಯನ್ನು ಮಾಡಿದ್ವಿ. ಅದರ ಜೊತೆ ಜೊತೆಯಲ್ಲಿ ಅವತ್ತು ಹೆಂಗಿದ್ರು ಕ್ಯಾಂಪ್ ಮಾಡ್ತೀರಾ ನೀವು, ಅದ್ರ ಜೊತೆಲಿ ಇನ್ನೊಂದು ಏನಾದರೂ ಎಕ್ಸ್ಟೆಂಡ್ ಮಾಡಿ ಅಂತಂತ ನಾನು ರಿಕ್ವೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ನಾವುಗಳು ಅವರು ಇವತ್ತಿನ ಸಿಚುವೇಶನ್ಸ್ಗೆ ಎಲ್ಲ ಕಡೆನೂ ಹಾರ್ಟ್ ಅಟ್ಯಾಕು, ಅವು ಇವು, ಕಾರ್ಡಿಯಾಕ್ ಪ್ರಾಬ್ಲಮ್ಮು ತುಂಬ ಇರ್ತಕ್ಕಂಥ ಕಾರಣದಿಂದ ಅವತ್ತಿಗೆ ಒಬ್ಬರು ಒಳ್ಳೆಯ ನುರಿತ ಡಾಕ್ಟ್ರಿಂದ ಬಂದು ಅವ್ರಿಗೆ ಇಸಿಜಿ ಅವಶ್ಯಕತೆ ಇದ್ದರೆ ಇಸಿಜಿ, ಎಕೋ ಅವಶ್ಯಕತೆ ಇದ್ದರೆ ಎಕೋ, ಇದೆಲ್ಲವನ್ನು ಮಾಡಿ, ಸ್ಕ್ರೀನಿಂಗ್ ಟೆಸ್ಟನ್ನು ಮಾಡಿ, ಅವ್ರಿಗೂ ಏನಾದರೂ ಅವಶ್ಯಕತೆ ಇದ್ದರೆ ಕ್ಯಾಂಪಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮದು major concentrations only maximum knee surgery replacement and blood donation camp ನಾವು ಕಾನ್ಸಂಟ್ರೇಷನ್ಸ್ ಅನ್ನು ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಕಾರ್ಡಿಯಾಕ್ ಅನ್ನು ಹಾಕೊಂಡಿದ್ದೀವಿ. ಇದಿಷ್ಟು 26ನೇ ತಾರೀಕು ಜುಲೈ 2025 ಶನಿವಾರ ರೋಟರಿ ಭವನದಲ್ಲಿ ನಡೆಯುತ್ತೆ. ಬೆಳಗ್ಗೆ 9:30ಕ್ಕೆ ಎಲ್ಲ ಡಾಕ್ಟರ್ಗಳು ಇಲ್ಲಿರ್ತಾರೆ. 3 ಗಂಟೆವರೆಗೂ ಈ ಕ್ಯಾಂಪ್ ನಡೆಯುತ್ತೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ರೈತರಿಗೆ ಹೆಚ್ಚು ಇದು ತಲುಪುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ನೀವೆಲ್ಲರೂ ಸೇರಿ. ನನ್ನ ರಿಕ್ವೆಸ್ಟು, ರೈತರಿಗೆ ಇದು ಉಪಯೋಗ ಆಗಬೇಕು. ಮ್ಯಾಂಡೇಟ್ ಯಶಸ್ವಿನಿ ಕಾರ್ಡು, ಯಶಸ್ವಿನಿ ಕಾರ್ಡ್ ಇಲ್ಲದೆ ಇದ್ರೆ ಸರ್ಜರಿ ಇಲ್ಲ. ಈಗಿರೋ ಅಂತ ಸ್ಕೀಮ್ ಇದು, ಇದು ಒಂದು ಮ್ಯಾಂಡೇಟ್ ಆಗಿ. ಸೊ ಯಾವುದೇ ಇನ್ಫ್ಲೂಯೆನ್ಸು ಅದು ಇದು ಏನೂ ಇಲ್ಲ. ಸೊ ಮ್ಯಾಂಡೇಟ್ ಆಗಿ ಯಶಸ್ವಿನಿ ಕಾರ್ಡ್. ಆ್ಯಂಡ್ then ನಿಮಗೆಲ್ಲ ಗೊತ್ತಿರತಕ್ಕಂಥದ್ದನ್ನೇ ಬ್ಲಡ್ಡು ಈ ಜಗತ್ತಲ್ಲಿ ನಮಗೆಲ್ಲ ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಬಂದ್ರೂ ಅದು ಶಾರ್ಟೇಜ್ ಆಗಿದೆ. ಸೊ ಹಾಗಾಗಿ ನೀವೆಲ್ಲರೂ ಅದಕ್ಕೂ ಒಂದಷ್ಟು ಪ್ರಚಾರವನ್ನು ಮಾಡಿ. ಸೊ ಸಾಕಷ್ಟು ಪ್ರತಿ ವರ್ಷವೂ ಸಹ ಇವರು ಸುಮಂತ್ ಅಂತ ಹೇಳಿ ಇವರು ಕೂಡ ಅವಿರತವಾಗಿ ಶ್ರಮಿಸ್ತಾ ಇರ್ತಾರೆ. ಸೊ ಅದರ ಜೊತೆ ಜೊತೆಯಲ್ಲಿ ನಾವು ಇದೇ ಜಾಗದಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡೋಣ. ಇದಿಷ್ಟು ಒಂದು ಮಾಹಿತಿ. ಏನಾದರೂ ನಿಮಗೆ
ರೈತರಿಗೆ ಹೇಳಿದ್ರು ಸರ್, ಸಣ್ಣ ರೈತರು, ಅತಿ ಸಣ್ಣ ರೈತರು, ಮಧ್ಯಮ ರೈತರು, ದೊಡ್ಡ ರೈತರು ಅಂತ ಬರ್ತಾರೆ. ಅದನ್ನು ಯಾವ ರೀತಿ ಮಾಡ್ತೀರಿ? ಮತ್ತು ಅವ್ರು ಏನು ನಿಮಗೆ ಈಗ ರೈತರಂತ ಐಡೆಂಟಿಫೈ ಆದರೆ ಬರೀ ಪಾಣಿ ಒಂದು ಬೇಕಾ, ಇಲ್ಲ ಸರ್ಟಿಫಿಕೇಟ್?
ಯಶಸ್ವಿನಿ ಕಾರ್ಡ್ ಅಷ್ಟೇ. ಅಂದ್ರೆ ಯಾವ ಪಾಣಿ
ಯಶಸ್ವಿನಿ ಇದ್ರೆ ನಿಮ್ಗೆ ಎಲ್ಲಾ ಕಡೆ ಸಿಗುತ್ತಲ್ಲ, ಇಲ್ಲೇ
ಯಶಸ್ವಿನಿ ಈಗ ಹಾಲು ಹಾಕೋದು ಈಗ
ರೈತರ ಯಶಸ್ವಿನಿ ಕಾರ್ಡ್ ಇದ್ರೆ ಎಲ್ಲ ಹಾಸ್ಪಿಟಲ್ ತಗೋಬೋದು.
ನೀ ರಿಪ್ಲೇಸ್ಮೆಂಟ್ ಎಲ್ಲೂ ಸಿಗ್ತಾ ಇಲ್ಲ ಸರ್.
ಸರ್, ಯಶಸ್ವಿನಿ
ಎಲ್ಲೂ ಸಿಕ್ಕಿಲ್ಲ. ರಿಪ್ಲೇಸ್ಮೆಂಟ್ ಅಲ್ಲಿ ಎಲ್ಲೂ ಸಿಕ್ಕಿಲ್ಲ.
ಖರ್ಚಾಗೋದು 3,80,000 ರೂಪಾಯಿ ಖರ್ಚಾಗ್ತದೆ. ಯಶಸ್ವಿನಿ ಕಾರ್ಡಲ್ಲಿ ಬರುವಂಥದ್ದು 80,000 ಮಾತ್ರ ಬರ್ತದೆ. ಇನ್ನು 3 ಲಕ್ಷ ನಮ್ಮ ಕ್ಲಬ್ಬಿಂದ, ನಾವು ಎರಡು ಕ್ಲಬ್ಬಿಂದ ಜಾಯಿಂಟ್ ಮಾಡಿ ಅವ್ರಿಗೆ ನಾವು ತುಂಬಿಸ್ಕೊಡ್ತೇವೆ ಹಾಸ್ಪಿಟಲ್.
ಸರ್, ಯಶಸ್ವಿನಿ ಕಾರ್ಡು ಈಗ ಡೈರಿ ಹಾಕ್ತಾರೆ, ಅವ್ರ ಜಮೀನು ಇರಲ್ಲ, ಬರೀ ಹಸು ಇಟ್ಕೊಂಡು ಹಾಲು ಹಾಕ್ತಾರೆ.
ಕೊಡ್ತಾರೆ, ಯಶಸ್ವಿನಿ ಕಾರ್ಡ್ ಕೊಟ್ಟಿರ್ತಾರೆ.
ಅಲ್ಲ, ಯಶಸ್ವಿನಿ ಕಾರ್ಡ್ ಕೊಟ್ಟು ಅವ್ರಿಗೆ ಆಗ್ತದಾ?
ಯಶಸ್ವಿನಿ ಸರ್, ಓನ್ಲಿ ಯಶಸ್ವಿನಿ ಕಾರ್ಡ್ ಅಷ್ಟೇ ಇಲ್ಲಿ ಮ್ಯಾಂಡೇಟ್.
ಅಲ್ಲ, ನೀವು ರೈತರು ಅಂತ ಹೇಳಿದ್ರೆ
ಅವ್ರು ಬಡವರು, ಶ್ರೀಮಂತರು, ದೊಡ್ಡವರು, ಚಿಕ್ಕವರು, ನಂಗೆ ಏನು ಪ್ರಾಬ್ಲಮ್ ಏನಿಲ್ಲ.
ಮಾಡಿಸ್ಕೊಂಡಿದ್ದೀರೋ ಬಿಟ್ಟಿದ್ದೀರೋ?
ಹೇಗೇನ್ ಪಾಣಿನೂ ನಾವು ಕೇಳಲ್ಲ. ಸೆಕೆಂಡ್ ಥರ್ಡ್ ಪಾಣಿನೂ ಬೇಕಿಲ್ಲ ನಮಗೆ. ಓನ್ಲಿ ಯಶಸ್ವಿನಿ ಕಾರ್ಡ್ ಅಷ್ಟೇ ಮ್ಯಾಂಡೇಟ್.
ಹಾಗೆಯೇ ನಾನು ಏನು 49ನೇ ಈ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿ ಪದವಿ ಸ್ವೀಕಾರ ಸಮಾರಂಭ ಮಾಡಿದ ದಿನವೇ ನಾನು ಕೂಡ ಕೆಲವು ಯೋಜನೆಗಳನ್ನ ನಾನು ರೂಪುಗೊಂಡಂತೆ ತಯಾರು ಮಾಡ್ಕೊಂಡಿದ್ದೀನಿ. ವಿಶೇಷವಾಗಿ ನಾವು ನನ್ನ ಕಾನ್ಸೆಪ್ಟ್ ಏನಿದೆ ಅಂತ ಅಂದರೆ, ಹಳ್ಳಿ ರೈತರಿಗೆ ಈ ಕಾರ್ಯಕ್ರಮಗಳು ತಲುಪಬೇಕು ಅಂತ ನನ್ನ ಉದ್ದೇಶ. ಇಷ್ಟು ದಿನ ಬೆಂಗಳೂರು ಸಿಟಿನಲ್ಲಿ ಈ ಚಿಕಿತ್ಸಾಗಳು ನಡೀತಿದ್ದೋ. ಅದರಲ್ಲೂ ಕೂಡ ಹಳ್ಳೀಲಿ ರೈತರುಗಳು, ದುಡ್ಡಿರುವಂಥವ್ರು, ಶ್ರೀಮಂತರುಗಳು ದುಡ್ಡು ಕೊಟ್ಟು ಒಳ್ಳೆ ಹಾಸ್ಪಿಟ್ಲುಗಳಲ್ಲಿ ಚಿಕಿತ್ಸೆ ಪಡಿತಾ ಇರ್ತಾರೆ. ದುಡ್ಡು ಇಲ್ಲದೆ ಇರುವಂಥವ್ರು ಈ ನಮ್ಮ ಸಂಘ ಸಂಸ್ಥೆಗಳು ಅವ್ರಿಗೆ ಸಹಾಯ ಮಾಡಿದ್ರೆ ಅವರು ಕೂಡ ಇನ್ನೂ ಹೆಚ್ಚು ನೋವು ಅನುಭವಿಸ್ದೆ ಇನ್ನೂ ಹೆಚ್ಚು ದಿನ ಬದುಕಲಿ ಅಂತ ನಮ್ಮ ಒಂದು ಉದ್ದೇಶ. ಅದೇ ರೀತಿ ನಿಮ್ಮೆಲ್ಲ ಸಹಕಾರ ನಮಗೆ ಪ್ರತಿ ವರ್ಷ ನಮಗೆ ಏನು ಕೊಟ್ಕೊಂಡು ಬಂದಿದ್ದ ರೀತಿ ನಮಗೆ ನನ್ನ ಅವಧಿಗೆ ನಿಮ್ಮ ಹೆಚ್ಚು ಸಹಕಾರ ಬೇಕು ಅಂತ ಬೇಕು. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ನಾನು ಕಾರ್ಯರೂಪಕ್ಕೆ ತರಬೇಕು ಕಾರ್ಯಕ್ರಮಗಳನ್ನ ಅಂತ ನಾನು ತಿಳಿಸ್ತಾ, ಹಾಗೆ ಏನು ನಾವು 26ನೇ ತಾರೀಕು, ಜುಲೈ 26ನೇ ತಾರೀಕು ಕಾರ್ಗಿಲ್ ವಿಜಯೋತ್ಸವ ದಿವಸ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ಹೆಚ್ಚು ಯುವಕರು ಯುವತಿಯರು ಬಂದು ನಮಗೆ ರಕ್ತ ರೋಗಿಗಳಿಗೆ ಒಂದು ರಕ್ತವನ್ನು ದಾನ ಮಾಡಲಿ. ಒಬ್ಬರು ರಕ್ತ ಕೊಟ್ಟರೆ ಅವರು ಒಂದು 4 ಜನ ರೋಗಿಗಳಿಗೆ ಜೀವ ಕೊಟ್ಟಂತೆ. ಈಗ ಅದೇ ರೀತಿ ರೈತರುಗಳು ಯಾರು ಮೊಣಕಾಲು ನೋವಿನಿಂದ ಬಳಲ್ತಾ ಇರ್ತಾರೋ ಅವರುಗಳಿಗೆ ಒಂದು ಸಹಾಯ ಆಗ್ತದೆ ಅಂತ ಹೇಳಿ ನಮ್ಮ ಕ್ಲಬ್ಬಿನ ಹಿರಿಯ ಸದಸ್ಯರಾದ ವಿಜಯ್ ದೇವು, ನಮ್ಮ ಭಾನುಪ್ರಕಾಶ್ ಎಲ್ಲರಿಗೂ ನಮ್ಮ ಬನಶಂಕರಿ ಅಧ್ಯಕ್ಷರ ಜೊತೆ ಸೇರಿ ನಾವೆಲ್ಲರೂ ಕೂತು ಚರ್ಚೆ ಮಾಡಿ ಇವತ್ತೊಂದು ಕಾರ್ಯಕ್ರಮನ ರೂಪುಗೊಳಿಸಿದ್ದೀವಿ. ಅದರಲ್ಲೂ ವಿಶೇಷವಾಗಿ ರೈತರುಗಳಿಗೆ ಅಂತಲೇ ನಾವು ತೀರ್ಮಾನ ಮಾಡಿದ್ದೀವಿ. ರೈತರುಗಳು ಆದ ನಾವು ಯಶಸ್ವಿನಿ ಕಾರ್ಡ್ ಏನಿದೆಯೋ ಅದು ತೊಗೊಂಡು ಬಂದರೆ ಇನ್ಯಾವ ನಮಗೆ ಡಾಕ್ಯುಮೆಂಟ್ಸ್ ಏನು ಬೇಕಾಗಿಲ್ಲ. ಅವರು ಸಂಪೂರ್ಣವಾಗಿ ಉಚಿತವಾಗಿ ನಾವು ಅವರಿಗೆ ಚಿಕಿತ್ಸಾ ವೆಚ್ಚವನ್ನು ಭರಿಸ್ತೀವಿ. ಅವರು ಬಂದು ಈ ಡಾಕ್ಟ್ರುಗಳು ಬಂದಂಥ ಸಂದರ್ಭದಲ್ಲಿ ಅವ್ರಿಗೇನು ಸಹ ಕೇಳ್ತಾರೆ ಸಹ ಡಾಕ್ಯುಮೆಂಟ್ಸ್ ಕೊಟ್ಟರೆ ಅವರೇ ಕರ್ಕೊಂಡೋಗಿ ಬೆಂಗಳೂರಿಗೆ ನಾವು ಕೂಡ ಜೊತೆಲಿ ಹೋಗಿ ಕಾವೇರಿ ಹಾಸ್ಪಿಟ್ಲಲ್ಲಿ ಅವರಿಗೆ ಒಂದು ಚಿಕಿತ್ಸೆಯನ್ನು ಮಾಡಿ ಅವರಿಗೆ ಊರಿಗೆ ತಂದು ವಾಪಸ್ ಕೊಡುವಂಥ ಕಾರ್ಯ ನಾವು ಮಾಡ್ತೀವಿ. ಹಲವಾರು ಈ ರೋಟರಿ ಸಂಸ್ಥೆ ಹಲವಾರು ವರ್ಷಗಳಿಂದ ಸೇವೆ ಮಾಡ್ಕೊಳ್ತಾ ಬರ್ತಾಯಿದೆ. ನಮ್ಮ ಈ ಕಳೆದ ವರ್ಷ ಅಧ್ಯಕ್ಷರು ಕೂಡ ಭಾಳ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಬಂದಿದ್ದಾರೆ. ಅದೇ ರೀತಿ ನಾವು ಕೂಡ ಈ ವರ್ಷ ಹೆಚ್ಚಿನ ರೀತಿಯಲ್ಲಿ ನನ್ನ ಕೈಲಾದಷ್ಟು ಕೂಡ ನನಗೆ ಈ ಸಂಸ್ಥೆಗೆ ಒಂದು ಸೇವೆ ಮನೋಭಾವವನ್ನು ದುಡಿಬೇಕು ಅಂತ ನಾನು ಆಸೆ ಇಟ್ಕೊಂಡಿದ್ದೀನಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದೇನು ನಮ್ಮ ತಾಲೂಕಿಗೆ ಆಗ್ಬೇಕು ಆ ಥರ ಏನಿಲ್ಲ. ಪಕ್ಕದ ತಾಲೂಕವ್ರು ಇದ್ರು ಬರಬಾರ್ದು ಹಂಗೇನಿಲ್ಲ. ರಾಮನಗರ, ಚನ್ನಪಟ್ಟಣ, whatever it is, ಯಾರಾದ್ರೂ ಸರಿ ಯಶಸ್ವಿನಿ ಕಾರ್ಡ್ ಇರ್ಬೇಕಂತಾನೆ. ಸೊ ಇದು ರಿಸ್ಟ್ರಿಕ್ಷನ್ಸ್ ಇದೆ.
ಎಷ್ಟು ಜನಕ್ಕೆ ಇದು ಮಾಡ್ತೀರಿ ಸರ್?
100 ಜನ ಫಸ್ಟ್ ಬಂದಂತ 100 ಜನ, ಅದು ಫಿಕ್ಸ್. ಸರ್, ಬ್ಲಡ್ ಡೊನೇಷನ್ 9:30ಗೆನೆ, 10 ಗಂಟೆಗೆ ಹಾಕಿದೀವಿ, 9:30ಯಿಂದ ಶುರು.
6 ಗಂಟೆವರೆಗೂ.
ನಿಮ್ದೇನಾದ್ರು?